ಕೂತ್ಕೊಂಡು ಯಾವುದೋ ದೇಶದಲ್ಲಿ ಕೂತ್ಕೊಂಡು ಯಾವುದೋ ರಾಜ್ಯದಲ್ಲಿ ಕೂತ್ಕೊಂಡು ನಮ್ಮ ಒಂದು ಡಾಟಾವನ್ನು ಕದಿತಕ್ಕಂಥ ಮತ್ತು ನಮ್ಮನ್ನು ಹಣವನ್ನು ಧೋಸ್ತಕ್ಕಂಥ ಕೆಲಸ ಇವತ್ತು ನಡೀತಾ ಇದೆ ಭಾಳಷ್ಟು ಜನ ಸುಮಾರು ನಮ್ಮ ದೇಶದಲ್ಲಿ ನಲವತ್ತೈದು ಕೋಟಿಗೂ ಹೆಚ್ಚು ಜನ ಈ ಒಂದು ಸೈಬರ್ ಅಪರಾಧಗಳಿಂದ ತೊಂದರೆಗಳಿಗೆ ಒಳಗಾಗಿದೆ ಸಾಕಷ್ಟು ಪ್ರಕರಣಗಳು ಕೂಡ ದಾಖಲಾಗ್ತದೆ ಆದರೆ ಅವನು ಯಾವುದೋ ರಾಜ್ಯದಲ್ಲಿ ಕೂತ್ಕೊಂಡು ಯಾವುದೋ ದೇಶದಲ್ಲಿ ಕೂತ್ಕೊಂಡು ಮಾಡ್ತಾ ಇರೋದರಿಂದ ಅವ್ರನ್ನ ಪತ್ತೆ ಮಾಡ್ತಕ್ಕಂಥ ಕಾರ್ಯ ಕೂಡ ಭಾಳ ಕಠಿಣ ಆಗ್ತದೆ ಹಾಗಾಗಿ ಈ ಒಂದು ಸೈಬರ್ ಸುರಕ್ಷತೆಗಾಗಿ ಜನರಲ್ಲಿ ಅವೇರ್ನೆಸ್ ಮೂಡಿಸ್ಬೇಕು ಜಾಗೃತಿಯನ್ನು ಮೂಡಿಸ್ಬೇಕಂತೇಳಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ ಅದರಲ್ಲೂ ಯುವ ಜನರು ಹೆಚ್ಚಾಗಿ ಈ ಒಂದು ಸೈಬರ್ ಅಪರಾಧಗಳಿಗೆ ಒಳಗಾಗ್ತಾ ಇದ್ದಾರೆ ಆ ಅವ್ರಿಗೂ ಕೂಡ ಜಾಗೃತಿಯನ್ನು ಮೂಡಿಸ್ಬೇಕಂತೇಳಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಈಗಾಗಲೇ ಸರ್ ಹೇಳಿದಂಗೆ ಸೈಬರ್ ಕ್ರೈಮ್ ಅಂತಕ್ಕಂಥದ್ದು ಬಹಳಷ್ಟು ಬಹು ವ್ಯಾಪಿಯಾಗಿ ನಮ್ಮನ್ನೆಲ್ಲ ಕಾಡ್ತಾ ಇದೆ ಈಗ ಆಧುನಿಕ ಜಗದಲ್ಲಿ ಪಿಕ್ ಪಾರ್ಕೆಟಿಂಗು ಗೋಲ್ಡ್ ಸ್ನ್ಯಾಚಿಂಗು ಒಂದು ಕಡೆ ಆದರೆ ಅದರ ಒಂದು ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಲೋಡ್ ಯಾವ ಥರ ಬರ್ತಿದೆ ಅಂದರೆ ಸೈಬರ್ ಕ್ರೈಮ್ಗಳಲ್ಲಿ ಅತಿ ಹೆಚ್ಚಾಗ್ತಿದೆ ಅದು ವಿಶೇಷವಾಗಿ ಯುವ ಪೀಳಿಗೆ ಅದಕ್ಕೆ ಬಲಿ ಆಗ್ತಿದೆ ಕಾರಣ ತಮಗೆಲ್ಲ ಗೊತ್ತಿದೆ ಅತಿ ಹೆಚ್ಚು ಮೊಬೈಲ್ ಬಳಕೆ ಕಂಪ್ಯೂಟರ್ ಬಳಕೆ ಮಾಡ್ತಾ ಇರೋದು ಯುವಕರು ಸೊ ಅಲ್ಲೇ ಅವರು ಫ್ರಾಡ್ಗಳಿಗೆ ಒಳಗಾಗ್ತಾರೆ ಅದರಲ್ಲೂ ಹೆಚ್ಚಿನದಾಗಿ ಯಾವುದಾದ್ರೂ ವೆಬ್ಸೈಟ್ ನೋಡುವಾಗ ಏನೋ ಒಂದು ನೋಡುವಾಗ ಪಾಪಪ್ಸು ಅಡ್ವರ್ಟೈಸ್ಮೆಂಟ್ಸ್ಗಳನ್ನು ಅದಕ್ಕೆ ಕ್ಲಿಕ್ ಮಾಡಿ ಅದಕ್ಕೆ ತಮ್ಮ ಯೂಸರ್ ಐ ಡಿ ಆಗಿರ್ಬೋದು ಪಾಸ್ವರ್ಡ್ ಆಗಿರ್ಬೋದು ಕ್ರೆಡೆನ್ಷಿಯಲ್ಸ್ಗಳನ್ನು ಅಂದರೆ ನಿಮ್ಮ ಪಾಸ್ವರ್ಡ್ ಫೋನ್ ಪೇ ಯು ವೈ ಬಿ ಎಲ್ ಲಿಂಕ್ಗಳು ಯು ಪಿ ಐ ಲಿಂಕ್ ಆಗಿರ್ಬೋದು ಅಥವಾ ಡೆಬಿಟ್ ಕಾರ್ಡ್ ಲಿಂಕ್ ಡೆಬಿಟ್ ಕಾರ್ಡ್ ನಂಬರ್ಸ್ಗಳಾಗಿರ್ಬೋದು ಈ ಥರದನ್ನು ಯಾವುದೋ ಒಂದು ಅಡ್ವರ್ಟೈಸ್ಮೆಂಟಿಗೆ ಮರಳಾಗಿ ಯಾವುದೇ ಕಾರಣಕ್ಕೂ ದಯವಿಟ್ಟು ಫಿಲ್ ಅಪ್ ಹೋಗಬೇಡಿ ಬೆ ಮೆಜಾರಿಟಿ ಆಗೋದು ಅದೇ ರೀತಿ ಏನೋ ಸಾವಿರ ರೂಪಾಯಿ ಹಾಕಿದರೆ ಒಂದು ಲಕ್ಷ ಕೊಡ್ತೀವಿ ಮೂರು ದಿನದಲ್ಲಿ ಗೆಲ್ದ್ರಿ ಬೈಕ್ ಬಹುಮಾನ ಗೆಲ್ತೀವಿ ಅದು ಇದೊಂದು ಸುಮ್ಮನೆ ಅನ್ನೆಸೆಸರಿ ಕೊಡ್ತಾರೆ ಹಂಗೆ ಯಾರೂ ಕೊಡಲ್ಲ ಸುಮ್ಮನೆ ನೀವು ಅಲ್ಲಿ ಹೋಗಿ ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮೆಲ್ಲ ಡೇಟಾನ ಅದರಲ್ಲಿ ಎಂಟ್ರಿ ಮಾಡಿ ಆಮೇಲೆ ಹತ್ತು ಸಾವಿರ ಕಳ್ಕೊಂಡ್ವಿ ಐವತ್ತು ಸಾವಿರ ಕಳ್ಕೊಂಡ್ವಿ ಒಂದು ಲಕ್ಷ ಕಳ್ಕೊಂಡೆ ಅಂತ ಪೊಲೀಸ್ ಸ್ಟೇಷನ್ಗೆ ಬರ್ತೀರಿ ಒಂದಿಷ್ಟು ಸೈಬರ್ ಕ್ರೈಮ್ಗಳನ್ನು ಸರ್ ಹೇಳಿದ್ರೆ ಟ್ರೇಸ್ ಮಾಡ್ಬೋದು ಇನ್ನೊಂದಿಷ್ಟು ಭಾಳ ರಿಮೋಟ್ ಸೆನ್ಸಿಂಗ್ ರಿಮೋಟ್ ಲೊಕೇಶನಲ್ಲಿ ಕುತ್ಕೊಂಡು ಅಥವಾ ಡೀಪ್ ವೆಬ್ ಅಂತಕ್ಕಂಥ ಕಾನ್ಸೆಪ್ಟಲ್ಲಿ ಎಲ್ಲಿಂದ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಟ್ರೇಸು ಇರೋಂಗಿಲ್ಲ ಅಂಥವೆಲ್ಲ ಮಾಡ್ತಿದ್ದಾರೆ ಅಂಥದ್ದು ಯಾವುದೇ ಕಾರಣಕ್ಕೂ ಯುವಕರು ಆಗಬೇಡ್ರಿ ಯಾವುದು ಅಥೆಂಟಿಕ್ ವೆಬ್ಸೈಟ್ ಅದರಲ್ಲಿ ಬರುತ್ತೆ ಎಚ್ ಟಿ ಪಿ ಪಿ ಎಸ್ ಅಂತ ಬರುತ್ತೆ ಅದು ಅಥೆಂಟಿಕ್ ವೆಬ್ಸೈಟ್ ಆ ಅಥೆಂಟಿಕ್ ವೆಬ್ಸೈಟಲ್ಲಿದ್ದರೆ ನೀವು ನಿಮ್ಮ ಕ್ರೆಡೆನ್ಷಿಯಲ್ಸ್ಗಳನ್ನು ಅದೆಲ್ಲ ಎಲ್ಲ ಇದನ್ನ ಮಾಡ್ಬೋದು ಮೆಜಾರಿಟಿ ಕಡೆ ಎಲ್ಲೂ ಸಹ ನೀವು ಪಾಸ್ವರ್ಡನ್ನು ಫಾರ್ಗೆಟ್ ಪಾಸ್ವರ್ಡ್ ಆಗಿರ್ಬೋದು ಅಥವಾ ಪಾಸ್ವರ್ಡ್ ಸೇವ್ಡ್ ಫಾರ್ ಎವರ್ ಆ ಥರದ್ದು ಕೊಡೋಕ್ಕೆ ಹೋಗಬೇಡಿ ಹೆಚ್ಚಿನ ಬಾರಿ ಪಾಸ್ವರ್ಡನ್ನು ಚೇಂಜ್ ಇರಿ ಮತ್ತು ಸುರಕ್ಷತೆಯ ದೃಷ್ಟಿಯಿಂದ ಮೊಬೈಲ್ ಫೋನ್ಪೇ ಅಥವಾ ಇತರ ಫೈನಾನ್ಷಿಯಲ್ ಇದರಲ್ಲೂ ಸಹ ನಿಮ್ಮ ಕ್ರೆಡೆನ್ಷಿಯಲ್ಸ್ಗಳನ್ನು ಪದೇ ಪದೇ ಚೇಂಜ್ ಮಾಡ್ಕೊಳ್ತಾ ಇರಿ ಮತ್ತು ವಿಶೇಷವಾಗಿ ಮಹಿಳೆಯರು ಮತ್ತು ಯುವತಿಯರೆಲ್ಲರೂ ಸಹ ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ವೆಬ್ಸೈಟ್ಗಳಲ್ಲಿ ಭಾಳಷ್ಟು ಹುಷಾರಾಗಿರಿ ಫೇಕ್ ಅಕೌಂಟ್ಗಳಿಂದ ನಿಮ್ಮನ್ನು ಮರಳು ಮಾಡ್ತಕ್ಕಂಥ ಕೆಲಸನೂ ಸಹ ನಡೀತಾ ಇದೆ ಆ ಸೈಬರ್ ವಂಚನೆಗೆ ಅನೇಕ ಹೆಣ್ಣುಮಕ್ಕಳು ಬಲಿಯಾಗಿದ್ದಾರೆ ಅದಾದಮೇಲೆ ಬ್ಲ್ಯಾಕ್ ಮೇಲ್ ಮಾಡಿ ಅವರನ್ನು ಮಾನಸಿಕ ಹಿಂಸೆ ಕೊಡ್ತಕ್ಕಂಥವು ಸಹ ಜಾಲ ಭಾಳ ಸಕ್ರಿಯವಾಗಿದೆ ದಯವಿಟ್ಟು ಅದರೆಲ್ಲದರಿಂದ ತಾವೆಲ್ಲರೂ ಜಾಗೃತರಾಗಿರ್ಬೇಕು ನ್ಯೂಸ್ ಅಲರ್ಟ್ ನಿಮ್ಮಿಂದ ನಿಮ್ಮ